ಹಲೋ ಸ್ನೇಹಿತರೆ, ಹೊಸ ಲಾಗಿಗೆ ಸ್ವಾಗತ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನಪ್ಪ ಇಷ್ಟು ಸಾವಕಾಶ ಮಾತಾಡಕತ್ತೀನಿ ಅಂದ್ಕೊಂಡ್ರಿ, ಎಲ್ಲರೂ ಇನ್ನೂ ಮಲ್ಕೊಂಡಾರ. ಟೈಮ್ ಬಂದುಬಿಟ್ಟು ಐದು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಐತಿ. ಇವಾಗ ಸ್ವಲ್ಪ ಬೇಗ ಎದ್ದೀನಿ, ಯಾಕಪ್ಪ ಅಂದ್ರೆ ಮಾಮಾರು ಡ್ಯೂಟಿಗೆ ಹೋಗ್ತಾರಲ್ಲ, ಸೊ ಡೈಲಿ ಅಂತ ಅವರ ಮಾಡ್ಕೊಂಡು ಹೋಗಿರ್ತಾರೆ. ಆದರೆ ಇವತ್ತು ಇಡ್ಲಿ ಇತ್ತು, ಹೇಳಿದ್ದೆ ನಿಮಗೆ ನಿನ್ನೆ, ನಾಳೆ ಇಡ್ಲಿ ಮಾಡ್ತಾ ಇದ್ದೇನಂತೆ. ಸೊ ಇಡ್ಲಿ ಇರೋದ್ರಿಂದ ಅವ್ರಿಗೆ ಟಿಫನಿಗೆ ಮಾಡಿಕೊಟ್ರಾಯ್ತು ಅಂತ ಇವತ್ತು ಎದ್ದೀನಿ ಅಷ್ಟೇ. ಸೊ ಅವ್ರು ಬೇಗನೆ ಹೋಗ್ತಾರೆ, ಅದಕ್ಕೋಸ್ಕರ ಇಡ್ಲಿ ಮತ್ತು ಚಟ್ನಿ ಎರಡೂ ಆಗಬೇಕು. ಅದಕ್ಕೆ ಈಗ ಎದ್ದೀನಿ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ, ನೋಡೋಣ ಅಂತ ಇವತ್ತಿನ ದಿವಸ ಹೆಂಗೆ ಹೋಗ್ತೈತೆ ಅಂತ ಹೇಳಿ. ನೀವು ಮಾತ್ರ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ವಿಡಿಯೋನ. ಬರ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಹಾಲನ್ನು ಕಾಯಿಸ್ಲಿಕ್ಕಿಟ್ಟೀನಿ. ಯಾಕಂದರೆ ಈಗ ಎದ್ದ ತಕ್ಷಣ ಚಹಾ ಬೇಕಲ್ಲ ಅವ್ರಿಗೆ, ಅದಕ್ಕೆ ಮೊದಲು ಸ್ವಲ್ಪ ಹಾಲು ಕಾಯಿಸ್ಲಿಕ್ಕಿಟ್ಟೀನಿ. ಈ ಕಡೆ ಬೇಳೆ ಸಾರು ಇತ್ತು ರಾತ್ರಿದು, ಒಯ್ದ್ರು ಒಯ್ಬೋದು ಇಡ್ಲಿ ಜೊತೆ ಅಂತ ಅದನ್ನು ಕೂಡ ಬಿಸಿ ಮಾಡೋಕ್ಕಿಟ್ಟೀನಿ. ನಾ ಮಾತ್ರ ಇಡ್ಲಿ ಚಟ್ನಿ ಅಷ್ಟೇ ಮಾಡ್ತೀನಿ, ಯಾಕಂದರೆ ಸಾಂಬಾರು ಅಷ್ಟು ಬೇಗ ಆಗೋದಲ್ಲ. ಇಲ್ಲಿ ನೋಡ್ರಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬೈತಿ. ಈಗ ಇದಕ್ಕೆ ಉಪ್ಪು ಹಾಕಬೇಕು, ಮಿಕ್ಸ್ ಮಾಡೋಣ. ಈಗ ನೋಡ್ರಿ ಹಿಟ್ಟು ಹೆಂಗೆ ಉಬ್ಬೈತಿ. ಸ್ನೇಹಿತರೆ, ಈ ಕಡೆ ಹಾಲು ಕಾದಿದ್ವು, ಸೊ ಚಾಕಿಟ್ಟೀನಿ. ಇದು ಸಾರು ಕುದೀತೈತಿ, ಇದನ್ನ ಇಳಿಸ್ಬಿಡ್ತಾನೆ. ಇಡ್ಲಿ ಪಾತ್ರೆ ಇಡೋಣ. ನೋಡ್ರಿ, ನೀರು ಹಾಕೀನಿ, ಬಿಸಿ ಆಗಲಿ. ಅಲ್ಲಿವರೆಗೆ ಇಡ್ಲಿ ಸ್ಟ್ಯಾಂಡ್ ರೆಡಿ ಮಾಡ್ಕೊಳ್ಳೋಣ. ಸೊ ಎಲ್ಲ ಪ್ಲೇಟ್ಸಿಗೂ, ಇಡ್ಲಿ ಪ್ಲೇಟ್ಸಿಗೆ ಸ್ವಲ್ಪ ಎಣ್ಣೆ ಹಚ್ಚೀನಿ. ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿ ಹೇಳಲಿ ಅಂತ. ಸೊ ಎಲ್ಲದಕ್ಕೂ ಹಚ್ಕೊಂಡೀನಿ. ಈಗೇನೈತಿ ಬ್ಯಾಟ್ರ್ ಹಾಕೋಣಂತ.
ಸೊ ನೋಡಿರಿ, ಎಲ್ಲ ಪ್ಲೇಟಿಗೂ ಹಾಕ್ಕೊಂಡೆ. ಯಾವಾಗಲೂ ಈ ಥರ ಇರ್ತೈತಲ್ಲ, ಇದ್ರ ಮಧ್ಯೆ ಬರೋ ಹಾಗೆ ಇಡಬೇಕು ನೋಡಿರಿ, ಈ ಥರ. ಮತ್ತು ಈ ಕಡೆ ಈ ಥರ ಮಧ್ಯೆ ಬರೋ ಹಾಗೆ ನೋಡಿರಿ, ಈ ಥರ. ಅಂದ್ರೆ ಒಂದಕ್ಕೊಂದು ಅಂಟಂಗಿಲ್ಲ, ಇಡ್ಲಿ ಚೆನ್ನಾಗಿ ಬರ್ತಾವಂತ ಹೇಳಿ. ನೋಡಿರಿ, ನೀರು ಕುದಿಯಾಕತ್ತಾವ, ಇಡ್ಲಿದ ಇಟ್ಬಿಡೋಣ, ಆರಾಮಾಗಿ ಆಗಲಿ. ಇಲ್ಲಿದು ನಟ್ಟು ಹೋಗೈತಿ, ಸೊ ಹವಾ ಹೋಗೈತಿ, ಅದಕ್ಕೆ ಇದೊಂದು ಹಿಂಗೆ ಹಾಕಿರ್ತೀವಿ ನಾವು. ಈ ಕಡೆ ಚಾನು ಆಯಿತು. ಈಗಿಟ್ಟೆ ಐದು ಗಂಟೆ ಹತ್ತು ನಿಮಿಷ ಆಗೈತಲ್ಲ, ಸೊ ಹತ್ತು ನಿಮಿಷ ಆಗಲಿ ಇಡ್ಲಿ, ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತೆಗಿಯೋಣಂತ. ಅಲ್ಲಿವರೆಗೆ ಚಟ್ನಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಕೊಬ್ಬರಿ ರಾತ್ರಿನ ಹೆಚ್ಚಿಟ್ಟಿದ್ದೆ, ಟೈಮ್ ಸಾಲಂಗಿಲ್ಲ ಅಂದ್ಬಿಟ್ಟು. ಚಟ್ನಿ ಅಂತೂ ಭಾಳ ಸಿಂಪಲ್ ಮಾಡ್ತೀನಿ ನಾನು. ಹೆಚ್ಚಿದ್ದು ಕೊಬ್ಬರಿ ಹಾಕೊಂಡೆ ನೋಡಿರಿ. ನೋಡಿರಿ, ಕೊಬ್ಬರಿ ಒಂದು ನಾಲ್ಕೈದು ಹೆಸರು ಏನು ಹಾಕ್ಕೊಂಡೇನಿ, ಕರಿಬೇವು ಹಾಕ್ಕೊಂಡೇನಿ. ಮತ್ತು ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಸಿ ಮೆಣಸಿನ್ಕಾಯಿ. ತೆಳು ಚಟ್ನಿ ಆದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಒಂದು ಜಾಸ್ತಿ ಆಗ್ತೈತಿ, ಗಟ್ಟಿ ಚಟ್ನಿ ಆದ್ರೆ ಒಂದು ಕಡಿಮೆ ಆಗ್ತೈತಿ. ಸೊ ಒಂದಿಷ್ಟು ಹಸಿ ಶುಂಠಿ, ಒಂದು ಇಂಚಿನಷ್ಟು ಹಸಿ ಶುಂಠಿ, ಒಂದಿಷ್ಟು ಬೆಳ್ಳುಳ್ಳಿ, ರುಚಿಗೆ ಉಪ್ಪು, ಇದಿಷ್ಟು ಗ್ರೈಂಡ್ ಮಾಡ್ತೀನಿ ಸ್ವಲ್ಪ. ನಂತರದಲ್ಲಿ ಇದಕ್ಕೆ ಪುಟಾಣಿ ಮತ್ತು ಕೊತ್ತಂಬರಿನ ಸೇರಿಸ್ತೀನಿ.
ಸ್ನೇಹಿತರೆ ನೋಡಿರಿ, ಚಟ್ನಿ ರೆಡಿ ಆಯಿತು. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ ಲಾಸ್ಟಿಗೆ ನಾನು. ರೆಡಿ ಆಗೈತಿ. ಮತ್ತು ಒಗ್ಗರಣೆನೂ ಮಾಡಿಟ್ಟಿದ್ದೆ ಆರ್ಲಿ ಅಂತ. ಈಗ ಇದನ್ನು ಇದಕ್ಕೆ ಹಾಕೋತೀನಿ. ನಾವು ಚಟ್ನಿ ಎಷ್ಟು ನೀರು ಬೇಕಲ್ಲ, ನಾವು ಮೊದಲೇ ನೀರು ಹಾಕಿ ರುಬ್ಕೊಂಡ್ಬಿಟ್ಟೀನಿ. ಅಂದ್ರೆ ಅಲ್ಲೇ ಮಿಕ್ಸ್ ಆಗಿಬಿಡ್ತೈತಲ್ಲ, ಚೆನ್ನಾಗಿ ಬರ್ತೈತೆ ಟೇಸ್ಟಿಯಾಗಿ. ಇದಕ್ಕೊಂಚೂರು ನೀರು ಹಾಕಿ ಹಾಕ್ಕೋತೀನಿ ನೋಡಿರಿ. ಒಂಚೂರು ಹಾಕ್ಕೊಂಡೆ ಎಷ್ಟು ಮಸ್ತ್ ಬಂದೈತೆ ನೋಡಿರಿ ಚಟ್ನಿ. ಟೈಮ್ ಆಗೈತಿ, ಇಡ್ಲಿ ಆಗ್ಯಾವ ನೋಡೋಣ. ಆಗ್ಯಾವ ನೋಡ್ರಿ ಇಡ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಇಡ್ಲಿ ಆಗ್ಯಾವ. ಈಗ ಆಫ್ ಮಾಡೋಣ, ಒಂದು ಎರಡು ನಿಮಿಷ ಇದ್ರಾಗ ಬಿಡೋಣ, ನಂತರ ತೆಗಿತೀನಿ ನೋಡಿರಿ. ಸ್ವಲ್ಪ ಇದು ಕೂಲ್ ಆಗಲಿ, ಸ್ವಲ್ಪ ಚಹಾ ಕುಡಿಯೋಣಂತ. ಚಹಾ ಬೇಕೇ ಬೇಕೇ ದುಡ್ಲೆ. ಸ್ನೇಹಿತರೆ, ಇಡ್ಲಿ ತೆಗಿತಾ ಇದ್ದೀನಿ ನೋಡಿರಿ ಹಾಟ್ ಬಾಕ್ಸಿಗೆ. ಸ್ವಲ್ಪ ತಣ್ಣಗಾಗ್ಯಾವ, ಹೀಗಾಗಿ ತೆಗಿಯೋಣಂತ. ನಾನು ಚಹಾ ಕುಡಿದೆ, ಈಗ ಇಡ್ಲಿನ ತೆಗಿತೀನಿ. ಸ್ನೇಹಿತರೆ ನೋಡಿರಿ ಎಷ್ಟು ನೀಟಾಗಿ ಬಂದಾವ ಇಡ್ಲಿ ಅಂಥೇಳಿ. ಇಷ್ಟು ತೆಗೆದೆ. ಸೊ ಅಷ್ಟು ಸಾಫ್ಟ್ ಕೂಡ ಆಗ್ಯಾವ. ನೋಡ್ತಾ ಇರ್ಬೋದು ನೀವು ಹೆಂಗೆ ಉಬ್ಬಿ ಬಂದಾವ ಅಂಥೇಳಿ. ಸಾಫ್ಟಾಗಿ ಬಂದಾವ. ಸೊ ಇವು ತಣ್ಣಗಾಕಾವು, ಮುಚ್ಚಿಬಿಡೋಣ. ಮಾಮಾರು ಎದ್ದಾರ, ಚಹಾ ಕೊಟ್ಟೆ, ಚಹಾ ಕುಡಿದ್ರೆ ನೋಡಿದ್ರಿ ನೀವು, ಜಳಕಕ್ಕೆ ಹೋಗ್ಯಾರ ಈಗ. ಸೊ ಇಡ್ಲಿ ಚಟ್ನಿ ರೆಡಿ ಆಯ್ತು. ಬೇಕಿದ್ದರೆ ಇಲ್ಲೇ ಸಾಂಬಾರು ಐತಿ, ಅದನ್ನು ಒಯ್ತಾರೆ ಅವ್ರು. ಮತ್ತು ಇದು ನಂತರ ಹಾಕ್ತೀನಿ ಇಡ್ಲಿ. ಈಗ ಅವ್ರಿಗೆ ಅಷ್ಟು ಸಾಕು ಮಾಮಾರಿಗೆ, ನಮಗೆ ನಂತರ ಹಾಕೋತೀವಿ. ಆರ್ತವ ಇಡ್ಲಿ ಮತ್ತು ಬೇಡ ಅಂತ ಈಗೇನು ಹಾಕಲ್ಲ. ಮತ್ತು ತಂಗಿ ಇಷ್ಟೇ ಇಷ್ಟು ವಡಾದ ಬ್ಯಾಟ್ರ್ ತೆಗ್ದಾಳ ನೋಡ್ರಿ. ಹೇಳ್ದೆ ನಿಮಗೆ, ಅಟ್ಲೀಸ್ಟ್ ಮಗನ ಸಲುವಾಗಾದರೂ ಎತ್ತಿಡ್ತೀವಿ. ಸ್ವಲ್ಪ ಹಾಕಿದ್ದೆ ನಾನು ಆ್ಯಕ್ಚುಲಿ, ಯಾಕಂದ್ರೆ ವಡಿ ಪುರಿ ಭಾಳ ಆಗಿತ್ತು, ಅದಕ್ಕೆ ನಾನು ವಡಾಕೆ ಹಾಕಿದ್ದೇನೆ ಇಲ್ಲ ಉದ್ದಿನ ಬೇಳೆನ. ಆದರೆ ತಂಗಿ ಅವನಿಗೆ ಇಷ್ಟ ಅಲ್ಲ, ಸೊ ಅವನಿಗೆ ಒಂದು ನಾಲ್ಕು ಆಗುವಷ್ಟೇ ಏನಪ್ಪ ಉದ್ದಿನ ಬೇಳೆ ರುಬ್ಬಿದ್ದು ತೆಗ್ದಾಳ. ಸೊ ಈಗ ಇದನ್ನು ಸೈಡಿಗೆ ಈಗ ಫ್ರಿಜ್ನಾಗಿಂದ ಎತ್ತಿಟ್ಟೀನಿ. ಮಕ್ಕಳಿಗಾದ್ರೆ ಸಾಕು, ಅವ್ರಿಗೆ ಮಾಡಿಕೊಡ್ತೀನಿ.
ಮಮ್ಮಿ.
ಅಲ್ಲೇ ಕತ್ಲು ಬರೋದಿಲ್ಲ ಬೆಳಕಿಗೆ ಮುಖ.
ಹ್ಞೂ ನಿನ್ನ ಮುಖ ಕಾಣಿಸಲ್ಲ ಅಷ್ಟು. ಹ್ಞೂ ಏನು ಮಾಡತ್ತೀರಿ ಮಮ್ಮಿ?
ನಾನು
ಇಡ್ಲಿ.
Welcome back friends. ಮಾಮಾರಿಗೆ ಮಾಡಿಕೊಟ್ಟಾದ ನಂತರ ಒಳಗೆ ಹೋಗಿ ಮಲ್ಕೊಂಡೇನಿ, ಇನ್ನೂ ಟೈಮ್ ಐತೆ ಅಂಥೇಳಿ ನಿದ್ದೆ ಹತ್ಬಿಟ್ಟೈತಿ. ನಾ ಬರೋದ್ರೊಳಗೆ ಕಾವೇರಿ ಬ್ಯಾಳೆ ಕುದಿಸಿದ್ಲ ಸಾಂಬಾರಿಗೆ, ಅನ್ನಕ್ಕೂ ಇಟ್ಟಾಳ, ಒಂದು ಬ್ಯಾಚ್ ಇಡ್ಲಿನೂ ಹಾಕಿದ್ಲ. ಸೊ ಈಗ ನಾ ಬಂದು ಸಾಂಬಾರು ಮಾಡಿದೆ, ಅಲ್ಲಿ ತೋರಿಸು. ಬಟ್ ಅದನ್ನು ಡಿಟೇಲಾಗಿ ತೋರಿಸ್ಬೇಕು ನಾನು, ಹೀಗಾಗಿ ಇವತ್ತೇನು ತೊಗೊಂಡಿಲ್ಲ, ಒಂದಿನ ಸಪ್ರೇಟಾಗಿ ತೋರಿಸ್ತೀನಿ ಸಾಂಬಾರು ರೆಸಿಪಿನ. ಸೊ ಅರ್ಜೆಂಟ್ ಇರೋದಕ್ಕೆ ಮುಚ್ಚಿನಿ ಈಗ ಇದನ್ನು. ಸ್ವಲ್ಪ ಮುಚ್ಚಿದ್ರೆ ಬೇಗ ಕುದೀತೈತೆ ಅದಕ್ಕೆ. ಈಗ ಸೆಕೆಂಡ್ ಬ್ಯಾಚ್ ಇಡ್ಲಿ ಹಾಕ್ಬೇಕು, ಬಿಸಿ ಆಗೈತಿ. ನಾನು ಇಲ್ಲಿ ಇಡ್ಲಿ ಹಾಕಾಕತ್ತೀನಿ. ಈಗ ತೆಗೆದೆ ಈಗ ಇನ್ನೊಂದು ಬ್ಯಾಚ್, ಇನ್ನೊಂದು ಬ್ಯಾಚ್ ತೆಗೆದೆ. ದೋಸೆ ಮಾಡೋಣ ಅಂದ್ರೆ ಬ್ಯಾಡ ಅಂದ್ಲ ಮಗಳ, ಇಡ್ಲಿನ ಬೇಕಂತ. ಮತ್ತು ಕಾವೇರಿ ಜಳಕಕ್ಕೆ ಹೋಗಾಳ ಈಗ. ಅಮಾವಾಸ್ಯೆ ಬೇರೆ ಐತಿ, ಮಂಗಳವಾರನೂ ಐತಿ, ಅಮಾವಾಸ್ಯೆನೂ ಐತಿ ಸ್ನೇಹಿತರೆ. ಅದಕ್ಕೋಸ್ಕರ ಕಾವೇರಿ ಬಂದು ಪೂಜೆ ಮಾಡ್ತಾಳೆ. ಮಗಳ ಕಲ್ಲು ಒರೆಸಿ ಕಸ ತೆಗೆದು ಕಲ್ಲು ಒರೆಸಿದ್ಲ. ಈಗ ನೋಡ್ರಿ ಬ್ಯಾಗ್ ರೆಡಿ ಮಾಡ್ಕೋತಾಳ ಸ್ಕೂಲಿಂದ. ಮಗ ವಿಡಿಯೋ ತಗೋತಾನ, ಮಗ ಜಳಕಕ್ಕೆ ಹೋಗ್ಬೇಕಿನ್ನ ವಿಡಿಯೋ ಮಾಡತ್ತಾನ.
ಇಲ್ಲಿ ನೋಡ್ರಿ ಫ್ರೆಂಡ್.
ಚಟ್ನಿ
ಮಮ್ಮಿ ವಡಾ ಇಟ್ಟಿಲ್ಲೈತಿ.
ಇಲ್ಲೇ ಈಗ ಸ್ವಲ್ಪ ತೆಗ್ದೈತೈತಿ ನೋಡಿ ನಿನ್ನ ಸಲುವಾಗಿ. ನೋಡಿ ಕೇಳಿ ಬಿಡ್ತಾನ ನೋಡ.
ನೋಡ್ರಿ ಫ್ರೆಂಡ್ಸ್.
ಒಂದಿಷ್ಟು ವಡ ಮಾಡ್ಬೇಕಿನ್ನ ನಾವು. ಸರಿಪಾ, ಟೈಮ್ ಹಾಕಿ ಸರಿ. ಸ್ನೇಹಿತರೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರು ನೋಡ್ರಿ. ಅವ್ರು ಹೋದಾದ ನಂತರ ನಾನು ಕೂಡ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಷ್ಟೆಲ್ಲ ಪಾತ್ರೆ ಬೆಳಗ್ಬಿಟ್ಟೆ. ಯಾಕಂದರೆ ಈ ಥರ ಇಡ್ಲಿ ಚಟ್ನಿ ಸಾಂಬಾರು ಇದ್ದಾಗ ಭಾಳ ಕೂಡ್ತಾವೆ ಬಾಂಡೆ. ಸ್ವಲ್ಪ ಸ್ವಲ್ಪ ಇದ್ದಾಗ ತೊಳೆದ್ರೆ ನಮ್ಗೆ ಚಲೋ, ಭಾಳ ಅದು ಅಂದ್ರೆ ಬೇಜಾರಾಕೈತಿ ತೊಳ್ಕೊಳಕ್ಕೆ. ಸೊ ತಂಗಿನ ಬಂದಿಲ್ಲ, ಒಂದು ಬ್ಯಾಚ್ ಬಿಸಿ ಇಡ್ಲಿ ಮಾಡಿ ಇದ್ರೊಳಗೆ ಇಟ್ಟೀನಿ, ತೆಗ್ದಿಲ್ಲ, ತೆಗೆದ್ರೆ ಆರ್ತಾವ ಅಂಥೇಳಿ. ಮತ್ತು ಸಾಬುದಾನಿ ಪಾಯಸ ಬೇಕಂದಳ ತಂಗಿ. ಸೊ ಸಾಬುದಾನಿ ನೆನೆ ಹಾಕೀನಿ, ಪಾಯಸ ಮಾಡಬೇಕು ಇವತ್ತು ಅಮಾವಾಸ್ಯೆ ಎಲ್ಲ, ಹೀಗಾಗಿ. ಸೊ ಇಷ್ಟಂತೂ ಕೆಲಸ ಆಗೈತೆ ನೋಡ್ರಿ ಸ್ನೇಹಿತರೆ. ಈಗ ತಂಗಿ ಬಂದಮೇಲೆ ಟಿಫನ್ ಮಾಡಿದ್ರೆ ಆಯಿತು. ಈಗ ಒಂಚೂರು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಣ ಅಂಥೇಳಿ ಕಾಲು ಸಾಕತ್ತುವ ಗ್ಯಾಸಿನ ಕಟ್ಟಿ ಮುಂದೆ ನಿಂತು ಸ್ವಲ್ಪ ರೆಸ್ಟ್ ಮಾಡುವ, ಮತ್ತೆ ಸಿಗ್ತೀನಿ.
ಬರ್ರಿ ಸ್ನೇಹಿತರೆ, ಸಾಬುದಾನಿ ಪಾಯಸ, ಸಬ್ಬಕ್ಕಿ ಖೀರು, ಸಾಬುದಾನಿ ಖೀರು ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಹದಿನೈದು ನಿಮಿಷದೊಳಗೆ ಪಾಯಸ ರೆಡಿ ಆಗಿಬಿಡ್ತೈತಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ನಾನಿಲ್ಲಿ ಒಂದು ಕಪ್ ಸಾಬುದಾನಿಯನ್ನು ಒಂದು ಎರಡು ತಾಸು ನೀರೊಳಗೆ ಹಾಕಿಟ್ಟಿದ್ದೆ. ಅಂದ್ರೆ ಸಾಬುದಾನಿ ಮುಳುಗುವಷ್ಟು ನೀರು ಹಾಕಿ ಒಂದು ಎರಡು ತಾಸು ಬಿಟ್ಟರೆ ಅವು ಅಳ್ಕೊಳ್ತಾವೆ. ನೋಡ್ತಾ ಇರ್ಬೋದು, ನಾನು ಎಣ್ಣೆ ಹಾಕಿದ್ದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ಆಗ್ಬೇಕು ನೋಡ್ರಿ ಅವು. ಖಂಡಿತವಾಗ್ಲೂ ಈ ರೀತಿ ಆಗೇ ಆಗ್ತಾವೆ. ಎರಡು ತಾಸು ಆದ್ರೆ ಸಾಕು. ಆ ನಂತರ ನಾನಿಲ್ಲೇ ಒಂದು ಪೋನಾ ಲೀಟರ್ ಹಾಲನ್ನು, ಅಂದ್ರೆ ಒಂದು ಲೀಟ್ರ್ ಒಳಗೆ ಸ್ವಲ್ಪ ತೆಗ್ದಿದ್ದೀನಿ, ಹಾಲನ್ನು ಕಾಯಿಸ್ಕೊತಾ ಇದ್ದೀನಿ. ಹಾಲು ಚಲೋ ತಂಗೆ ಕುದಿ ಬರಬೇಕು. ಕುದಿ ಬಂದ ಹಾಲಿಗೆನ ಹಾಕಬೇಕು. ತನ್ನನ್ನು ಹಾಲಿಗೆ ನಾವು ಸಾಬುದಾನಿಯನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ಹಾಲು ಕುದಿ ಬರ್ತಾ ಇದ್ದಾವೆ ನೋಡ್ರಿ. ಈ ಹಾಲು ಕುದಿ ಬಂದಾದ ನಂತರ ನಾವೇನು ಒಂದು ಬಟ್ಲ ಸಬ್ಬಕ್ಕಿ ಅಥವಾ ಸಾಬುದಾನಿಯನ್ನು ನೆನೆಸಿ ಎತ್ತಿಟ್ಟಿದ್ವಲ್ಲ, ಅವನ್ನ ಇದ್ರೊಳಗೆ ಸೇರಿಸ್ಕೊಳ್ಬೇಕು ನೋಡ್ರಿ. ಹಾಲಿಗೆ ಹಾಕ್ಕೋಬೇಕು ಅವನ್ನ. ನಾನು ಸ್ವಲ್ಪ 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 ಹಾಕಿ ಈ ಥರ ಕೈ ಆಡಿಸಿ ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಇವು ನೆನೆಸಿದ್ರಿಂದ ಭಾಳತನ ಏನು ಬೇಯಿಸ್ಬೇಕಂತ ಏನಿಲ್ಲ, ಒಂದು ಮೂರಿಂದ ನಾಲ್ಕು ನಿಮಿಷದೊಳಗೆ ನಮ್ಗೆ ಚೆನ್ನಾಗಿ ಇವು ಒಂಥರ ಬಾಲ್ ಥರ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಬರ್ತಾವೆ. ಆ ಥರ ಆದ್ರೆ ಸಾಕು. ತೀರಾ ಮ್ಯಾಶ್ ಆಗೋ ಥರನೂ ಕುದಿಸ್ಕೋಬಾರ್ದು ಸ್ನೇಹಿತರೆ. ನಮಗವು ಕಾಜು ಥರ ಕಾಣ್ಬೇಕು ನೋಡ್ರಿ, ರೌಂಡ್ ರೌಂಡಾಗಿ ಕಾಳು ಕಾಳು ನೋಡ್ರಿ ತೋರಿಸಿದಲ್ಲ, ಆ ಥರ ಆದ್ರೆ ಸಾಕು. ಇದಾದ ನಂತರ ನಾನು ಇದಕ್ಕೊಂದು ಎರಡು ಮೂರು ಸ್ಪೂನಷ್ಟು ಬಾದಾಮ್ ಡ್ರಿಂಕ್ ಮಿಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮಲ್ಟಿಪರ್ಪಸ್ ಮಿಲ್ಕ್ ಇದು, ಮಿಲ್ಕ್ ಪೌಡರ್. ಇದನ್ನು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಒಂದು ರಿಚ್ ಲುಕ್ ಆಯ್ತು ಮತ್ತು ರಿಚ್ ಟೇಸ್ಟ್ ಕೂಡ ಸಿಗ್ತೈತಿ ನಮ್ಮ ಸಾಬುದಾನಿ ಖೀರಿಗೆ. ಅದಕ್ಕೋಸ್ಕರ ಒಂದು ಎರಡು ಮೂರು ಸ್ಪೂನಷ್ಟು ನಾನಿಲ್ಲೇ ಬೆರೆಸ್ತಾ ಇದ್ದೀನಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಂಡು ಜಸ್ಟ್ ಅಷ್ಟನ್ನು ಪಾಯಸ ಊಟ ಮಾಡ್ಬೋದು, ಬಟ್ ಇದನ್ನು ಹಾಕಿದ್ರೆ ಒಂದು ಹೆಚ್ಚಿನ ರುಚಿ ಬರ್ತೈತಿ, ಅದಕ್ಕೋಸ್ಕರ. ಮತ್ತು ನಂತರದಲ್ಲಿ ಒಂದು ಪೋನ ಕಪ್ಪು ಅಂದ್ರೆ ಒಂದು ತ್ರೀ ಫೋರ್ತ್ ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡೆ ನಾನಿಲ್ಲೇ. ಒಂದು ಕಪ್ಪು ಸಾಬುದಾನಿಯನ್ನು ತೊಗೊಂಡಿದ್ನಲ್ಲ, ತ್ರೀ ಫೋರ್ತ್ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡೆ. ಯಾಕಂದ್ರೆ ನಾವು ಈಗೇನು ಬಾದಾಮ್ ಮಿಕ್ಸ್ ಪೌಡ್ರ್ ಹಾಕೇವಲ್ಲ, ಅದ್ರಾಗೂ ಸ್ವಲ್ಪ ಸಕ್ಕರೆ ಅಂಶ ಇರ್ತೈತಿ ಸ್ನೇಹಿತರೆ, ಅದಕ್ಕೋಸ್ಕರ ಅಷ್ಟು ಸಕ್ಕರೆ ಆದ್ರೆ ಕರೆಕ್ಟ್ ಆಗ್ತೈತಿ. ಮತ್ತು ಸಕ್ಕರೆ ಕರಗಿ ಎಲ್ಲ ಇದಾದ ನಂತರ ಫೈನಲಾಗಿ ಫ್ಲೇವರಿಗೋಸ್ಕರ ಒಂದೇ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ನಾನು ಏಲಕ್ಕಿ ಪೌಡರ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಾಕತ್ತೀನಿ ನೋಡ್ರಿ. ಮತ್ತು ಆಲ್ಮೋಸ್ಟ್ ಪಾಯಸ ರೆಡಿ ಆಯ್ತು ನೋಡ್ರಿ. ಸಾಕು, ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಆರಾಮ್ ಫಟ್ ಫಟ್ ಅಂತ ಮಾಡ್ಕೊಂಬಿಡ್ಬೋದು. ಈ ಸಿಹಿ ತಿನ್ನಿ ತಿನ್ಬೇಕು ಅನಿಸ್ದಾಗ ಆಗಿರ್ಬೋದು, ಇಲ್ಲ ಯಾರು ಸಡನ್ನಾಗಿ ಗೆಸ್ಟ್ ಬಂದಿರ್ತಾರೆ, ಏನಪ್ಪ ಅನ್ನ ಸಾರು ಸಾಂಬಾರು ಅಷ್ಟೇ ಕೊಡೋದಲ್ಲ ಅಂತ ಅಂದ್ಕೊಂಡು ಇದನ್ನು ಮಾಡೋ ಹಾಗಿಲ್ಲ. ಒಂದು ಹತ್ತೈದು ನಿಮಿಷ ಒಳಗೆ ಈ ಒಂದು ರುಚಿಕರವಾದ ಪಾಯಸ ರೆಡಿ ಆಗ್ತೈತಿ. ಫೈನಲ್ ಆಗಿ ನಾನು ತುಪ್ಪದೊಳಗೆ ಗೋಡಂಬಿ ಮತ್ತು ದ್ರಾಕ್ಷಿನೂ ಹುರಿದು ಸೇರಿಸ್ಕೊಂಡೆ. ಬಾದಾಮಿನೂ ಹಾಕ್ತಿದ್ದೆ, ಬಟ್ ಬಾದಾಮ್ ಪೌಡರ್ನ ಹಾಕಿರೋದ್ರಿಂದ ನಾನಿಲ್ಲೇ ಬಾದಾಮನ್ನ ಹಾಕಿಲ್ಲ.
ಸೊ ಮಸ್ತ್ ಫ್ಲೇವರ್ಫುಲ್ ಆದ ರುಚಿಯಾದ ಸಬ್ಬಕ್ಕಿ ಖೀರ್ ಸಾಬುದಾನಿ ಪಾಯಸ ರೆಡಿ ರೀ. ಅಷ್ಟೇ ಹೆಲ್ದಿ ಕೂಡ ಇರ್ತೈತಿ ಇದು, ಯಾಕಂದ್ರೆ ಹಾಲು, ತುಪ್ಪ, ಡ್ರೈ ಫ್ರೂಟ್ಸು ಮತ್ತು ಸಾಬುದಾನಿ ಕೂಡ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದರಿಂದ ಮಕ್ಕಳನ್ನು ತುಂಬ ಇಷ್ಟಪಡ್ತಾರೆ, ಯಾಕಂದ್ರೆ ಅಷ್ಟು ರುಚಿನೇ ಇರ್ತೈತಿ ಪಾಯಸ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ಖೀರ್ ರುಚಿಯನ್ನು ಸವಿರಿ.
ಸ್ನೇಹಿತರೆ ನೋಡಿರಿ, ಮತ್ತು ಸಿಂಕ್ ಎಷ್ಟು ಫುಲ್ ಆಗೈತೆ ಅಂತ ಹೇಳಿ. ಬೆಳಗ್ಗೆ ಅವೆಷ್ಟು ತೊಳೆದಿಟ್ಟೀನಿ. ಅವು ತೊಳೆದ ಮೇಲೆ ನಂತರದಲ್ಲಿ ನಾಷ್ಟ ಮಾಡಿದ್ದು, ಮಧ್ಯಾಹ್ನ ಊಟ ಮಾಡಿದ್ದು ಎಲ್ಲನೂ ಈಗ ಮತ್ತೆ ಇಷ್ಟು ತೊಗೊಂಡಾಗ್ಯಾವ. ಇವಷ್ಟು ತೊಳೆದು ಬಿಡ್ತೀನಿ ಬಡ ಬಡ. ಸಾಯಂಕಾಲ ನಾಲ್ಕು ಗಂಟೆಗೆ ಹತ್ತು ನಿಮಿಷ ಐತಿ, ಸೊ ಕ್ಲೀನ್ ಮಾಡ್ತೀನಿ. ಸ್ನೇಹಿತರೆ ಮತ್ತೆಲ್ಲ ಚಕ ಚಕ ಆಯ್ತು ನೋಡಿರಿ ಸಿಂಕ್. ಅಡುಗೆ ಮನೆಯೂ ಕ್ಲೀನ್ ಮಾಡಿದೆ ಎಲ್ಲನೂ. ಸೊ ನೋಡ್ತಾ ಇರ್ಬೋದು. ಮತ್ತು ಕೆಳಗೆ ಇಟ್ಟೀನಿ ಎಲ್ಲ ತೊಳೆದಿದ್ದನ್ನ, ಎಲ್ಲ ಕ್ಲೀನ್ ಆಯಿತು. ಟೈಮ್ ನೋಡಿರಿ ನಾಲ್ಕು ಮೂವತ್ತೈದು ಎಕ್ಸಾಕ್ಟ್. ಮಕ್ಕಳು ಬರೋ ಟೈಮ್. ಅಂದ್ರೆ ಮಗ ಅಲ್ಲಿಂದ ಟ್ಯೂಷನಿಗೆ ಹೋಗ್ತಾನೆ, ಮಗಳು ಬರ್ತಾಳೆ ಈಗ ಸ್ಕೂಲಿಂದ. ಬಂದು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿ ಮಗನಿಗೆ ಟಿಫನ್ ಒಯ್ತಾಳೆ. ಒಂಚೂರು ಅವಲಕ್ಕಿ ಮಾಡ್ಬೇಕು ಸಿಂಪಲಾಗಿ ಅಂದ್ಕೊಂಡೇನಿ, ಅದಕ್ಕೋಸ್ಕರ ಚಾಪಿಂಗ ನೋಡ್ರಿ ಇಲ್ಲಿ ಇಟ್ಕೊಂಡೇನಿ. ಅವಲಕ್ಕಿ ಮಾಡಿದ್ರೆ ಆಯ್ತು ಅಂತೇಳಿ. ಫ್ರೆಂಡ್ಸ್ ನೋಡಿರಿ ಅವಲಕ್ಕಿ ಮಾಡಿದೆ. ನಾನು ಸ್ವಲ್ಪ ತಿನ್ನತ್ತೀನಿ ಅವಲಕ್ಕಿ, ಮಗಳು ಅವಲಕ್ಕಿ ಮೊಸರು ತಿನ್ನತ್ತ. ಇಲ್ಲೇ ತರಕಾರಿ ತೊಗೊಂಬಂದಿತ್ತೆ, ಎಲ್ಲ ತೆಗಿಯತ್ತೆ ನೋಡ್ರಿ ತರಕಾರಿ. ಗೋಬಿ ಎಷ್ಟು ದೊಡ್ಡದೈತಲ್ಲ ಫ್ಲವರ್.
ಗೋಬಿ ಮಾಡ, ಪಲ್ಯ ಮಾಡಬೇಡ. ಯಾವ ಮಾಡಿ ಹೇಳು.
ಮಗನಿಗೆ ಹಾಟ್ ಬಾಕ್ಸ್ನಾಗ ಹಾಕಿಟ್ಟೀನಿ ಅವಲಕ್ಕಿನ, ಮಗಳು ಒಯ್ತಾಳೆ ಹೋಗುವಾಗ. ಇಲ್ಲೇ ನಮ್ಮ ಚಿಟ್ಮ್ಯಾಟಿ ಕುಂತೈತಿ. ಏನು ಮಾಡತೈತಿ ನಮ್ಮ ಚಿಟ್ಮ್ಯಾಟಿ? ಹಾಂ, ನಮ್ಮ ಚಿಟ್ಮ್ಯಾಟಿ ಏನು ಮಾಡತೈತಿ? ಕಡ್ಕೊಮ್ಮ. ನಮ್ಮ ಚಿಟ್ಮ್ಯಾಟಿ ಪಾಯಸ ತಿನ್ನತೈತಿ, ಸಾಬುದಾನ ಖೀರ್, ಸಾಬುದಾನ ಖೀರ್ ತಿನ್ನತ್ತಾವ ನೋಡ್ರಿ.
ಅವಲಕ್ಕಿ ಅದ ಮಮ್ಮಿ.
ಹೊಲ್ಮ. ಹಾಂ ಹ್ಞೂ ಹ್ಞೂ ಹೆಂಗಾಗೈತೆ ಬಂಗಾರ? ಹೇಳ್ಬೇಕು ಮತ್ತೆ ಫ್ರೆಂಡ್ಸಿಗೆ. ಹಾಂ ಹೆಂಗಾಗೈತಿ? ಏನದು? ಹಾಂ ಗುಳ್ಳಿ, ಸಾಬುದಾನೆ ಅದು, ಗುಳ್ಳಿ ಅಲ್ಲ. ಖೀರ್ ಹೆಂಗಾಗೈತಮ್ಮ? ಸೂಪರ್. ಇಷ್ಟ ಆತ್ ನಿಂಗೆ? ಹ್ಞೂ ತಿನ್.
ಹೊಕ್ಕೊಂಬಿಡ ವಯಸ್ಸದಾವ. ಈಗ ಹೊಕ್ಕಾಳ್ರಿ ಮಗಳು ಟ್ಯೂಷನಿಗೆ.
ಹೋಲ್ಯಾ?
ಹ್ಞೂ.